A one T V news ವೀಕ್ಷಕರಿಗೆ ಸ್ವಾಗತ. ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಗೆದ್ದ ವಿಜೇತರಿಗೆ ಬಹುಮಾನ ವಿತರಿಸಿದ ಸಮಾಜ ಸೇವಕ ಅಬ್ದುಲ್ ಸಮದ್. ಹೌದು ವೀಕ್ಷಕರೇ, ಪ್ರತಿ ವರ್ಷದಂತೆ ಈ ವರ್ಷವೂ ತಾಲೂಕಿನ ಕೈವಾರ ಗ್ರಾಮದಲ್ಲಿ ಕೆಪಿಎಲ್ ಸೀಸನ್ ಮೂರರನ್ನ ಕಲ್ಯಾಣ್ ರಾಹುಲ್, ಮುರಳಿ, ಅಖಿಲ್, ದಿನೇಶ್ ಅವರ ನೇತೃತ್ವದಲ್ಲಿ ಕ್ರಿಕೆಟ್ ಪಂದ್ಯಾವಳಿಯನ್ನ ಆಯೋಜಿಸಲಾಗಿತ್ತು. ಇದರಲ್ಲಿ ಕೈವಾರ ಹೋಬಳಿಯ ಎಂಟು ತಂಡಗಳು ಭಾಗವಹಿಸಿದ್ದು, ಎಲೆವೆನ್ ಸ್ಟಾರ್ಸ್ ತಂಡ ಮೊದಲನೇ ಬಹುಮಾನ, ಕೈವಾರ ಸೂಪರ್ ಕಿಂಗ್ಸ್ ಎರಡನೇ ಬಹುಮಾನ, ಗೋಲ್ಡನ್ ಬುಲ್ಸ್ ಮೂರನೇ ಬಹುಮಾನ ಪಡೆದರು. ಕ್ರಿಕೆಟ್ನಲ್ಲಿ ಮೊದಲ ಬಹುಮಾನ ಪಡೆದ ಎಲೆವೆನ್ ಸ್ಟಾರ್ಸ್ ತಂಡಕ್ಕೆ ಸಮಾಜ ಸೇವಕರಾದ ಅಬ್ದುಲ್ ಸಮದ್ ಅವರಿಂದ ಮೂವತ್ತು ಸಾವಿರ ರೂಪಾಯಿ ಬಹುಮಾನ, ಎರಡನೇ ಬಹುಮಾನ ಮಂಜುನಾಥ ರೆಡ್ಡಿ ಅವರಿಂದ ಇಪ್ಪತ್ತು ಸಾವಿರ, ಮೂರನೇ ಬಹುಮಾನ ಸಾಮ್ರಾಟ್ ಗುಪ್ತಾ ಅವರಿಂದ ಹತ್ತು ಸಾವಿರ ರೂಪಾಯಿ ನೀಡಲಾಯಿತು. ಈ ವೇಳೆ ಮಾತನಾಡಿದ ಸಮಾಜ ಸೇವಕ ಅಬ್ದುಲ್ ಸಮದ್, ಗ್ರಾಮೀಣ ಪ್ರದೇಶದಲ್ಲಿ ಜನರ ನಡುವೆ ಸೌಹಾರ್ದ ಬೆಳೆಯಲು ಕ್ರೀಡಾಕೂಟಗಳು ಸಹಕಾರಿಯಾಗಿದೆ. ಮನುಷ್ಯನ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಕಾಪಾಡುವಲ್ಲಿ ಕ್ರೀಡಾ ಚಟುವಟಿಕೆಗಳು ಸಹಕಾರಿಯಾಗಿದೆ. ಇದರ ಜೊತೆಗೆ ಗ್ರಾಮ ಗ್ರಾಮಗಳ ಜನರು ಸೌಹಾರ್ದ ಬಾಂಧವ್ಯ ಹೊಂದಲು ಪಂದ್ಯಾವಳಿಗಳು ಸಹಕಾರಿ ಆಗಿವೆ. ಈ ನಿಟ್ಟಿನಲ್ಲಿ ಪ್ರತಿ ವರ್ಷ ಇಂತಹ ಪಂದ್ಯಾವಳಿಗಳನ್ನು ಆಯೋಜಿಸುವ ಮೂಲಕ ಸೌಹಾರ್ದ ಭಾವ ಬೆಳೆಯಲು ಮುಂದಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಅಬ್ದುಲ್ ನಸೀಂ ಅಕ್ಬರ್, ಬಾಬಾ ಮುಜ್ಜು, ಆಸಿಫ್ ಭಟ್ಟು, ಮಂಜುನಾಥ್, ಸಾಮ್ರಾಟ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.